ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಭವತು ನಿಶ್ಚಯದಾರ್ಢ್ಯಾದೂರ್ಧ್ವಂ ಶಾಸ್ತ್ರರಕ್ಷಣ.
ಭಕ್ತನಿಗೆ ಯಾವ ಬಂಧನವೂ ಇಲ್ಲ. ಬಸವಣ್ಣವರು ಒಂದ್ ಕಡೆ ಹೇಳಿದ್ದಾರೆ ನೋಡಿ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ. ಅಲ್ಲ, ಭಕ್ತರಿಗೆ ಯಾವ ನಿಯಮವೂ ಇಲ್ಲ, ಪ್ರೇಮದಲ್ಲಿ ನಿಯಮ ಇಲ್ಲ. ಹಾಗಿದ್ರೂ ಸಹ ಒಂದು ನಿಯಮವನ್ನು ಪಾಲನೆ ಮಾಡಬೇಕಾಗಿದೆ. ಪ್ರಪಂಚದ ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಒಬ್ಬ ಸಿದ್ಧನಿಗೆ, ಒಬ್ಬ ಗುರುವಿಗೆ, ಒಬ್ಬ ಜ್ಞಾನಿಗೆ ಪೂಜೆಯೇ ಬೇಕಾಗಿಲ್ಲ, ಯಾವ ಪೂಜೆದು ಅವಶ್ಯಕತೆಯೇ ಇಲ್ಲ. ಯಾಕೆ? ಪ್ರತಿ ಉಸಿರಿನಲ್ಲೇ ಪೂಜೆ ನಡೀತಾ ಇದೆ. ಕೂತ್ರೆ ನಿಂತ್ರೆ ಅದೇ ಸ್ಮರಣೆ ಇರೋದ್ರಿಂದ ಬೇರೆ ಪೂಜೆ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಗಿದ್ರೂ ಯಾಕೆ ಮಾಡ್ತಾರೆ ಅಂತಂದ್ರೆ ಅದು ಒಂದು ಉದಾಹರಣೆಯನ್ನ, ಒಂದು ನಿರೂಪಣೆ ನೀಡ್ತದೆ ಜನಗಳ ಮುಂದೆ. ಮಹಾಜನೋ ಏನ ಗತಸ್ಸ ಪಂಥ ಅಂತ ಹೇಳಿದ್ದಾರೆ. ದೊಡ್ಡವ್ರು ಹೇಗೆ ನಡೀತಾ ಇರೋ ಅದನ್ನೇ ಅನುಕರಿಸ್ತಾರೆ ಮಿಕ್ದವರೆಲ್ಲ. ಮಿಕ್ದವರು ಅನುಕರಿಸ್ಲಿ ಅನ್ನೋದಕ್ಕೋಸ್ಕರ ಪೂಜೆ, ಪುನಸ್ಕಾರ, ಶಾಸ್ತ್ರ ರಕ್ಷಣೆ, ಶಾಸ್ತ್ರವನ್ನು ಒಂದು ಮರ್ಯಾದೆಯನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ನಿಯಮಗಳನ್ನ ಪಾಲನೆ ಮಾಡಬೇಕು. ನಿಯಮದಿಂದ ಮೇಲೆ ಹೋದರೂ ಸಹ ಆ ಕಾನೂನನ್ನು, ನಿಯಮವನ್ನು ನಾವು ಪಾಲಿಸ್ಕೊಂಡು ಬರಬೇಕು ಅಂತ. ಈಗ ಕೆಲವರಿಗೆ ಪ್ರಿವಿಲೇಜ್ ಇರ್ತದೆ, ಏನು ಟೋಲ್ ಗೇಟ್ನಲ್ಲಿ ನೇರ ಹೋಗ್ಬೋದು, ಯಾಕೆಂದ್ರೆ ಪೈಲಟ್ ಗಾಡಿ ಇರುತ್ತೆ, ಏನು ಟಿಕೆಟ್ ಕೊಡ್ತೀರ ನೇರ ಹೋಗ್ಬೋದಾಗಿದೆ. ಆದರೆ ನಾವೇನು ಮಾಡ್ತೀವಿ, ಕೆಲಸ ನಾವು ನಿಲ್ಲಿಸಿ ಅವ್ರು ಟೋಲ್ ಕೊಟ್ಟುಬಿಟ್ಟು ಹೋಗ್ತೀವಿ ಮುಂದೆ. ಯಾಕೆ ಅದು ಅದು ದೇಶಕ್ಕೆ ಉಪಕಾರ ಆಗಬೇಕು, ನಮ್ಮ ನಾಡಿಗೆ ಉಪಕಾರ ಆಗಬೇಕು ಅನ್ನೋ ಒಂದು ಲ ಉದ್ದೇಶದಿಂದ. ಸೊ ಹಾಗೆ ಎಷ್ಟೋ ಸಲ ಈ ನಿಯಮಗಳು, ನಡವಳಿಕೆಗಳು ಇವೆಲ್ಲ ಇರ್ತದಲ್ಲ, ಇದಕ್ಕಿಂತ ಮೇಲೆ ಎದ್ದ ಮೇಲೂ ಸಹ ಭಕ್ತನಾಗಿದ್ದನೂ ಸಹ ಅವನು ಕೆಲವು ನಿಯಮಗಳನ್ನ ಪಾಲಿಸ್ಬೇಕು. ಯಾಕೆಂದ್ರೆ ಶಾಸ್ತ್ರವನ್ನು ರಕ್ಷಣೆ ಮಾಡಬೇಕು. ಶಾಸ್ತ್ರ ಅಂದ್ರೆ ಯಾವುದು? ಯಾವುದು ಜನಜೀವನವನ್ನು ಒಂದು ನಿಯತಿಗೆ ಅನುಕೂಲವಾಗಿ ತೆಗೆದುಕೊಂಡು ಬರ್ತದೋ ಅದು ಶಾಸ್ತ್ರ ಅಂತ. ಶಾಸ್ತ್ರ ಏನು ಸುಮ್ಮನೆ ಪುಸ್ತಕ ಅಲ್ಲ, ಯಾವುದು ನಮ್ಮ ಜೀವನದ ಏಳಿಗೆಗೆ, ಉತ್ಕರ್ಷಕ್ಕೆ ಅನುಕೂಲವಾಗಿರ್ತಕ್ಕಂಥ ನಿಯಮಗಳಿರ್ತದೋ ಅದನ್ನು ಶಾಸ್ತ್ರ ಅಂತ. ಆ ಶಾಸ್ತ್ರವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಏನು ಮಾಡಬೇಕು? ಅದನ್ನು ಅನುಕರಣೆ ಮಾಡಬೇಕು ಅಂತ ಹೇಳ್ತಾರೆ ನಾರದರು. ಭವತು ನಿಶ್ಚಯ, ಖಂಡಿತ ಇವನ್ನೆಲ್ಲ ಮೀರಿದ್ದೀರಾ ನೀವು.
ಹಾಗಿದ್ದರೂ ಸಹ ಶಾಸ್ತ್ರವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಕೆಲವು ಆಚರಣೆಗಳನ್ನ ಮಾಡ್ತಾ ಇರುವುದು ಉತ್ತಮ, ಅದು ಒಳ್ಳೆಯದು ಅಂತ ಹೇಳ್ತಾರೆ. ಅನ್ಯಥಾ ಪಾತಿತ್ಯ ಶಂಕೆ ಹೇಳ್ತಾರೆ. ಶಾಸ್ತ್ರಗಳನ್ನ ಯಾಕೆ ಅನುಕರಣೆ ಮಾಡಬೇಕು ಅಂತಂದರೆ, ಅದು ಮಾಡ್ದಿರ ಇದ್ದರೆ ಕೆಳಗೆ ಬೀಳ್ತಕ್ಕಂಥ ಸಂಭವಗಳು ಹೆಚ್ಚಿದೆ ಅಂತ. ಪಾತಿತ್ಯ ಶಂಕೆ. ಎಷ್ಟೋ ಜನ ಭ್ರಷ್ಟ ಯೋಗಿಗಳಾಗಿರ್ತಾರೆ, ಎಷ್ಟೋ ಜನ ಮೇಲೆ ಹೇಳ್ತಾರೆ, ಆಮೇಲೆ ಹಾಗೇ ಕೆಳಗಿಳಿದು ಹೋಗ್ತಾರೆ. ಎಲ್ಲ ಥರದಲ್ಲೂ ಅವನತಿ ಆಗ್ತಕ್ಕಂಥ ಒಂದು ಸಂಭಾವನೆ ಇರ್ತದೆ. ಯಾರು ಶಾಸ್ತ್ರಗಳನ್ನು ಅನುಸರಿಸೋದಿಲ್ವೋ, ಸಮ್ಮಾನ ಮಾಡೋದಿಲ್ಲ. ಕೆಲವರು ಹೇಳ್ತಾರೆ, ನಾನು ಏನು ಓದಿಲ್ಲ, ನಾನು ಈ ವೇದ ಓದಿಲ್ಲ, ನಾನು ಗೀತೆಗೆ ಸಹ ಓದಿಲ್ಲ, ಉಪನಿಷತ್ತು ಓದಿಲ್ಲ, ಏನು ಮಾಡಿಲ್ಲ. ಏನು ಮಾಡಿಲ್ದಿದ್ರೆ ಏನು ಮನಸ್ಸು ಬಂದಾಗ ಏನೋ ಮಾಡ್ತಾ ಇರೋದು. ಆಗ ಮನಗೆ ಬಂದಾಗ ತಿರುಗ್ತಾ ಇದ್ದರೆ ಅವರೇನು ಯಾವತ್ತೂ ಒಂದಿನ ಬಿದ್ದೇ ಬೀಳ್ತಾರೆ. ಅದಕ್ಕೋಸ್ಕರನೇ ಶಾಸ್ತ್ರಗಳನ್ನ ಅನುಕರಣೆ ಮಾಡಬೇಕು. ಅದು ಮಾಡದಿದ್ದರೆ ಅವನತಿ ಆಗತಕ್ಕಂಥ ಸಂಭಾವನೆಗಳಿದೆ. ಹಾಗೇ ಆಗತ್ತೆ ಅಂತಲ್ಲ, ಆಗುವ ಸಂಭಾವನೆ ಇದೆ, ಆ ಶಂಕೆ ಇರ್ತದೆ, ಪತನವಾಗ್ತಕ್ಕಂಥದ್ದು ನಿಶ್ಚಯ ಅಂತ ತಿಳ್ಕೊಬೇಕು. ಯೋಗ ಭ್ರಷ್ಟ ಅಂತ ಹೇಳ್ತಾರೆ. ಎಷ್ಟೋ ಜನ ಭ್ರಷ್ಟರಾಗ್ಬಿಡ್ತಾರೆ, ಮಾ ಏನೋ ಮುಂದುವರಿತಾರೆ, ಆಮೇಲೆ ಏನೋ ಒಂದಾಗಿ ಏನೋ ಒಂದು ಕೆಳಗೆ ಬೀಳ್ತಾರೆ. ಯಾಕೆ? ಮನಸ್ಸು ಬಂದಾಗ ವ್ಯವಹಾರ ಮಾಡ್ತಾ ಇರೋದು. ಅದಕ್ಕೆ ಅನ್ಯಥಾ ಪಾತಿತ್ಯ ಶಂಕೆಯ. ನಿಜವಾಗ್ಲೂ ಶಾಸ್ತ್ರಕ್ಕಿಂತ ಮೇಲೆ ಇದ್ದೀವಿ, ಆದರೂ ಸಹ ಅದನ್ನು ಅನುಕರಣೆ ಯಾಕೆ ಮಾಡಬೇಕು ಅಂತಂದರೆ, ಮೇಲಿಂದ ಕೆಳಗೆ ಬೀಳ್ತಕ್ಕಂಥ ಸಂಭಾವನೆಯನ್ನು ಕಡಿಮೆ ಮಾಡಲಿಕ್ಕೆ, ಆ ಶಂಕೆಯನ್ನು ದೂರ ಮಾಡಲಿಕ್ಕೆ. ಗೊತ್ತಾಯ್ತಲ್ಲ?